ಪರಿಹಾರ
ಪರಿಹಾರ ಕೊಡಬೇಕಲ್ವ? ಮೂರು ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ ಐವತ್ತೇಳು ಕೋಟಿ ಆಗುತ್ತೆ. ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ. ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ. ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? ಇಪ್ಪತ್ತೊಂದನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? ಬಿ ಜೆ ಪಿ ಸರ್ಕಾರ ಇತ್ತು. ಅವ್ರು ಕೊಟ್ಬಿಟ್ಟಿದ್ದಾರೆ. ನಾನು ಅಥಾರಿಟಿನಲ್ಲಿದ್ನ, ನಾನು deputy chief minister, chief minister ಆಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ?
ವಿರೋಧ ಪಕ್ಷ ವಿರೋಧ ಪಕ್ಷ ನಾಯಕ
ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನ ನಾನು?
ಸರ್, ಈಗ ಅಬ್ರಾಮ್ ಅವರೊಂದು ದೂರು ಕೊಟ್ಟಿದ್ದಾರೆ ಚುನಾವಣಾ ಚುನಾವಣಾಧಿಕಾರಿಗಳಿಗೆ,
ಹಾಂ, ಯಾರು?
ಚುನಾವಣಾ ಆಯೋಗಕ್ಕೆ, ಚುನಾವಣಾ ಅಧಿಕಾರಿಗಳು.
ಅಬ್ರಾಮ್ ಚುನಾವಣಾ ಆಯೋಗಕ್ಕೆ ಅವರ ಅಫಿಡವಿಟ್ ಹಾಕಿ.
ಆಯಿತು, ಅದನ್ನು ಅದಕ್ಕೆ ಚುನಾವಣಾ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ.
ಓಕೆ
ಕಾನೂನು ಪ್ರಕಾರ ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ಓಕೆ
ಬಟ್ ನಿಮ್ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತೂ ಯಾವ ಆರೋಪಗಳು ಮಾಡಿರ್ಲಿಲ್ಲ.
ಎಲ್ಲ ಅದೆಲ್ಲ ಸುಮ್ಮ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಕಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಹಾಂ, ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ
ಹಾಂ, ಎದುರ್ಕತೀನ ನಾನು?
ಬಟ್ ಮೂಡ ಅಂತೂ ಕ್ಲೀನ್ ಮಾಡ್ಲೇಬೇಕು ಸರ್.
ಹಾಂ,
ಬಟ್ ಮೂಡ ಕ್ಲೀನ್
ಮುಡಾ ಕ್ಲೀನ್
ಮೂಡ ಅಂತೂ ಕ್ಲೀನ್ ಮಾಡ್ಲೇಬೇಕು
ಮಾಡಿ ಅನ್ನುವಂಥದ್ದು.
ಮಾಡ್ಬೇಕು ಸರ್, ಮುಡಾ ಕ್ಲೀನ್ ಮಾಡ್ಬೇಕು.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬ ಅದು ಮಾಡೋಣ. ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ ಇಲ್ಲ, ನಾವ್ ಇಟ್ಕೊಂಡಿರಲ್ಲ ಸರ್, ನಾವ್ ಸರ್ ಇವರೆಲ್ಲ ಸರ್
ಸರ್ ಇಲ್ಲ ಸರ್, ಈಗ ಓವರ್ ಆಲ್ ಆಗಿ ಹೇಳ್ತಿರೋದು ನಿಮ್ದೊಂದೇ ಅಂತಲ್ಲ ಸರ್. ಸರ್, ನಿಮ್ದೊಂದೇ ಅಂತಲ್ಲ,
ಸುಮಾರು ಪ್ರಕರಣ ಆಗಿದೆ ಸರ್.
ಸರ್ ಸರ್ ನಿಮ್ದೊಂದು ಪ್ರಕರಣ
ಫಿಫ್ಟಿ ಫಿಫ್ಟಿನಲ್ಲಿ
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಎದ್ದಿದೆ.
ಇಟ್ಕೊಂಡು ಬೇರೆವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾ,
ಅವ್ರ ಕಾಲದಲ್ಲೂ ಗಬ್ಬೆದ್ದಿತ್ತು, ನಮ್ಮ ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ? ಹಾಂ,
ಸರ್ ಸರ್ ಕ್ಲೀನ್ ಮಾಡ್ಬೇಕು ಸರ್.
ಅಲ್ಲ ಸರ್, ನಿಮ್ಮ ಸರ್ ನಿಮ್ಮ ಪ್ರಕರಣ ನಿಮ್ಮ ಪ್ರಕರಣದಿಂದ ಮಿಗ್ದವ್ರೆಲ್ಲ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ ಅನ್ನೋದು ಅಷ್ಟೇ ನಮ್ಮ ಇದು ಸರ್, ಅದೇ ಆಗಿರೋದು.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ.
ಅದನ್ನ ಇಟ್ಕೊಂಡು ಮಿಗ್ದವ್ರು ಬಚಾವ್ ಆಗ್ತಾರೆ ಅಂತ ಮಿಗ್ದವ್ರು ತಮ್ಮದ್ ಇಟ್ಕೊಂಡು
ಕೆ ಆ
ಅದೊಂದು ಮುಂದೆ ಸರ್ ಸರ್ ಎಕ್ಸಾಕ್ಟ್ ಆಗಿ ಏನಾಗ್
ಬೇರೆಯವ್ರು ಅದನ್ನ ತೋರಿಸ್ಬಿಟ್ಟು ಮುಂದೆ
ನಮ್ಮ ನಮ್ಮ ಕೇಸ್ ಬೇರೆ, ಅವ್ರ ಕೇಸ್ ಬೇರೆ.
ಅಲ್ಲ ಅದನ್ನ
ಕೇ ಕೇಳಪ್ಪ
ಎಕ್ಸಾಕ್ಟ್ಲಿ ಸರ್.
ಇಟ್ಕೊಂಡಿದ್ದಾರೆ ಕೆಲವರು.
ಇಲ್ಲಿ, ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.